ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ಏನು ಈ ದಿನ ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಮುಷ್ಕರಕ್ಕೆ ಕರೆ ನೀಡಿರುತ್ತಾರೆ. ಆ ಒಂದು ಇದರ ಮೇರೆಗೆ ನಾವು ಈ ದಿನ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ಈ ಒಂದು ನಮ್ಮ ಮಾಲೂರು ತಾಲೂಕಿನ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಉದ್ಯಾನವನದಲ್ಲಿ ಈ ದಿನ ಒಂದು ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುತ್ತೇವೆ. ನಮ್ಮ ಒಂದು ಬೇಡಿಕೆಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಸ್ಪಂದನೆ ಸಿಗದೇ ಇದ್ದರಿಂದ ಈ ನಾವು ಅನಿವಾರ್ಯವಾಗಿ ಸರ್ಕಾರದ ಗಮನಕ್ಕೆ ನಮ್ಮ ಸಮಸ್ಯೆಯನ್ನು ತರೋದಕ್ಕೋಸ್ಕರ ಅಷ್ಟೇ ನಾವು ಈ ಒಂದು ಮೌನ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತೇವೆ. ಈಗಾಗಲೇ ಸರ್ಕಾರ ನಮ್ಮ ಎಲ್ಲ ಬೇರೆ ಬೇಡಿಕೆಗಳಾದಂತಹ ಈಗ 7ನೇ ವೇತನ ಆಗಿರ್ಬೋದು, ಇನ್ನಿತರ ಎಲ್ಲ ಬೇಡಿಕೆಗಳಿಗೆ ಸ್ಪಂದಿಸಿ ಅದನ್ನೆಲ್ಲ ಮಾಡಿದೆ. ಆದ್ರೆ ನಮ್ಮ ಒಂದು ಇಲಾಖೆ ಮಾತೃ ಇಲಾಖೆ ಆಗಿದ್ರು ಸಹ ಇನ್ನೂ ಅನೇಕ ಸಮಸ್ಯೆಗಳು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಇವತ್ತಿನ ದಿನ ಎದುರಿಸ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಾ, ಈ ಒಂದು ನಮ್ಮ ಎಲ್ಲಾ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ಕೂಡ ಇವತ್ತು ಬಂದಿದ್ದಾರೆ. ಈವನ್ ನಮ್ಮ ಒಂದು ಮಹಿಳಾ ಸಹೋದ್ಯೋಗಿಗಳು ಕೂಡ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ಮಾಲೂರು ತಾಲೂಕಿನ ಸರ್ಕಾರಿ ನೌಕರರ ಸಂಘ ಕೂಡ ಇದಕ್ಕೆ ಒಂದು ಬೆಂಬಲವನ್ನು ನೀಡಿದೆ. ಅವರು ಕೂಡ ನಮ್ಮ ಅಧ್ಯಕ್ಷರು ಮುನೇಗೌಡರು ಸಹ ಇಷ್ಟೊತ್ತು ನಮ್ಮ ಜೊತೆ ಇಲ್ಲಿ ಭಾಗವಹಿಸಿದ್ರು. ಸೊ ನಮ್ಮ ಒಂದು ಬೇಡಿಕೆ ಏನಿಲ್ಲ, ನಮ್ದು ಏನು ಒಂದು ಇವಾಗ ಟೆಕ್ನಿಕಲ್ ಜಾಬ್ ಆಗ್ತಾ ಇದೆ, ಗ್ರಾಮಾಡಳಿತಾಧಿಕಾರಿಗಳ ಒಂದು ಟೆಕ್ನಿಕಲ್ ಕೆಲಸನೇ ನಾವು ಜಾಸ್ತಿ ಮಾಡೋದಾಗಿದೆ. ನಮ್ಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳಾದಂತ ಮೊಬೈಲ್ ಆಗ್ಲಿ, ಸಿಮ್ ಆಗ್ಲಿ, ಅದಕ್ಕೆ ತಗೊಳ್ಳುವಂತ ಡೇಟಾ ಚಾರ್ಜಸ್ ಆಗ್ಲಿ, ಒಂದು ಲ್ಯಾಪ್ಟಾಪ್ ಆಗ್ಲಿ, ಯಾವುದನ್ನು ಕೊಡ್ದಿರ ನಮ್ಗೆ ಈ ರೀತಿ ಹತ್ತು ಹಲವಾರು ಆ್ಯಪ್ ಮುಖಾಂತರ ನಮ್ಗೆ ಕೆಲಸ ನಿರ್ವಹಿಸುವಂತ ಒಂದು ಒತ್ತಡದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇವೆ. ದಯವಿಟ್ಟು ನಮ್ಮನ್ನ ಅಟ್ಲೀಸ್ಟ್ ಅಪ್ಗ್ರೇಡ್ ಮಾಡಿ, ನಮ್ಮನ್ನ ಒಂದು ಏನು ಟೆಕ್ನಿಕಲ್ ಹುದ್ದೆಗೆ ನಮ್ಮನ್ನ ಅಪ್ಗ್ರೇಡ್ ಆದ್ರೂ ಮಾಡಿ, ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಗೆ ಒಂದು ಮೂಲಭೂತ ಸೌಕರ್ಯ ಏನಾದ್ರೂ ಕೊಡಿ ಅಂತ ನಾವು ಇವತ್ತಿನ ದಿನ ಕೇಳ್ತಾ ಇದ್ದೀವಿ. ಒಂದು ಟ್ರಾವೆಲ್ ಅಲಯನ್ಸ್ ಅಂತ ಏನಿದೆ, ಕೇವಲ 500 ರೂಪಾಯಿ ಒಂದು ಟ್ರಾವೆಲ್ ಅಲಯನ್ಸ್ ಇವತ್ತಿನ ದಿನ ಗ್ರಾಮಾಡಳಿತಾಧಿಕಾರಿಗಳಿಗೆ ಕೊಡ್ತಾ ಇದೀವಿ. ಬಟ್ ನೀವೇ ನೋಡ್ತಾ ಇದ್ದೀರಾ, ಆಧಾರ್ ಸೀಡಿಂಗು, ಲ್ಯಾಂಡ್ ಬೀಟು, ಬಗರುಕು ಮ್ಯಾಪ್ ಆಗಿರ್ಬೋದು, ಹಕ್ಕುಪತ್ರ ಆಗಿರ್ಬೋದು, ಸಂಯೋಜನಾ ಆ್ಯಪ್ ಆಗಿರ್ಬೋದು, ಅದೇ ರೀತಿ ಇನ್ನೂ ಅನೇಕ ಆ್ಯಪ್ಗಳ ಮುಖಾಂತರ ನಾವು ಪ್ರತಿನಿತ್ಯ ಹಳ್ಳಿಗೆ ಹೋಗಿ ಕೆಲಸ ಮಾಡುವಂತ ಅನಿವಾರ್ಯತೆ ಇದೆ. ಸೊ ಈ ನಿಟ್ಟಿನಲ್ಲಿ ಕೇವಲ 500 ರೂಪಾಯಿ ಕೊಡೋದ್ರಿಂದ ನಮ್ಗೆ ತುಂಬಾನೇ ಆರ್ಥಿಕವಾಗಿ ಎಲ್ರಿಗೂ ಹೊರೆ ಆಗ್ತಾ ಇದೆ. ಸೊ ಅದು ಒಂದಿರ್ಬೋದು. ಅದೇ ರೀತಿ ರೂಲ್ 6 ನಲ್ಲಿ ಒಂದು ಏನು ಇದಿರ್ಬೋದು, ನಮ್ಮ ಕೋಲಾರ ಜಿಲ್ಲೆಯ ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ಅಧ್ಯಕ್ಷರಾದಂತ ಅರುಣ್ ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಒಂದು ಮುಷ್ಕರಕ್ಕೆ ಪಾಲ್ಗೊಂಡಿರೋದಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಮುಂದುವರೆದು ಇನ್ನು ಅನೇಕ ಸಮಸ್ಯೆಗಳಿದೆ. ರೂಲ್ 6 ಅಲ್ಲಿ ಆಗಿರ್ಬೋದು, ಬೇರೆ ಎಲ್ಲಾ ಇಲಾಖೆಯಲ್ಲಿ ರೂಲ್ 6 ಅಲ್ಲಿ ಏನು ಒಂದು ವರ್ಗಾವಣೆಗೆ ಅವಕಾಶ ಆಗಿದೆ. ಆದ್ರೆ ನಮ್ಮ ಒಂದು ಇಲಾಖೆಗೆ ಮಾತ್ರ ಅದನ್ನ ತಡೆ ಹಿಡಿದಿರೋದು ಇದು ಒಂದು ರೀತಿ ಮಲ್ತಾಯಿ ಧೋರಣೆ ಅಂತಾನೆ ಅನ್ಸುತ್ತೆ. ಅದೇ ರೀತಿ ಮ್ಯೂಚುವಲ್ ಆಗಿರ್ಬೋದು, ಪತಿ ಪತ್ನಿ ಪ್ರಕರಣ, ಇದು ಯಾವ್ದ್ರಲ್ಲೂ ಕೂಡ ನಮ್ಗೆ ಅವಕಾಶ ಸಿಗ್ತಾ ಇಲ್ಲ.
ಅದೇ ರೀತಿ 20-25 ವರ್ಷ ಕೆಲಸ ಮಾಡಿರುವಂತ ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತು ಕೂಡ ಗ್ರಾಮ ಲೆಕ್ಕಾಧಿಕಾರಿಗಳಾಗೇ ಇದ್ದಾರೆ. ಸೊ ಏನ್ ಈ ಸಮಸ್ಯೆ ಯಾಕಾಗ್ತಿದೆ ಅಂದ್ರೆ, ಗ್ರಾಮ ಲೆಕ್ಕಾಧಿಕಾರಿಗಳ ಪೋಸ್ಟ್ ಯಾವಾಗ ಸೃಜನೆ ಆಯ್ತೋ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿ ಪೋಸ್ಟ್ ಅಪ್ಗ್ರೇಡೇಷನ್ ಆಗಿಲ್ಲ. ಇವತ್ತಿನ ದಿನ ನಾವು ಬೆಂಗಳೂರಲ್ಲಿ ನೋಡ್ತೀವಿ, ಎರಡೆರಡು ಮೂರ್ ಮೂರು ಒಂದೊಂದು ಹೋಬಳಿ ಇದ್ದಿದ್ದೆಲ್ಲ ಎರಡೆರಡು ಮೂರ್ ಮೂರು ಹೋಬಳಿ ಮಾಡಿ ಅಲ್ಲಿ ಪೋಸ್ಟ್ಗಳನ್ನ ಹುದ್ದೆಗಳನ್ನ ಸೃಜನೆ ಮಾಡ್ಕೊಂಡು ಬೇಗ ಬೇಗ ಅವ್ರಿಗೆ ಅಲ್ಲಿ ಒಂದು ಪದೋನ್ನತಿ ಸಿಗ್ತಾ ಇದೆ. ಆದ್ರೆ ತುಂಬಾ ಅನೇಕ ಜಿಲ್ಲೆಗಳಲ್ಲಿ ಈ ಒಂದು ಇದು ಆಗ್ತಾ ಇಲ್ಲ. ಆದ್ರಿಂದ ಅದು ಕೂಡ ಗಮನ ಹರಿಸ್ಬೇಕಾಗ್ತದೆ ನಮ್ಮ ಏನೋ ಒಂದು ಇಲಾಖೆ ಬಗ್ಗೆ.
ಸರ್, ಈಗ ನಿಮ್ಮ ಮುಷ್ಕರ ಇನ್ನೂ ಎಷ್ಟು ದಿವಸ ಇರುತ್ತೆ, ಏನು ಅಂತ?
ಸೊ ಇದು ಈಗ ನಮ್ಮ ಏನು ಕರ್ನಾಟಕ ರಾಜ್ಯ ಸಂಘದಿಂದ ಪ್ರಾಥಮಿಕವಾಗಿ ಎಲ್ಲಾ ತಾಲೂಕುಗಳಲ್ಲಿ ಇವತ್ತಿನ ದಿನ ಹಮ್ಮಿಕೊಳ್ತಾ ಇದೀವಿ. ಸೊ ಇದಕ್ಕೆ ಯಾವುದೇ ರೀತಿ ಸ್ಪಂದನೆ ಸಿಗದೇ ಇದ್ದಂತ ಪಕ್ಷದಲ್ಲಿ ನಾಳೆ ದಿನ ಜಿಲ್ಲಾ ಮಟ್ಟದಲ್ಲಿ ಎಲ್ಲಾ ತಾಲೂಕಿನವರು ಜಿಲ್ಲಾ ಮಟ್ಟದಲ್ಲಿ ಸೇರಿ ಹಮ್ಮಿಕೊಂತಾರೆ. ಅದಾದ ನಂತರ ನಮ್ಮ ರಾಜ್ಯ ಸಂಘ ನಿರ್ಧಾರ ಮಾಡಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಏನು ಕ್ರಮ ಕೈಗೊಳ್ಳಬೇಕು, ಫ್ರೀಡಂ ಪಾರ್ಕ್ ಅಲ್ಲಿ ತಗೋಬೇಕಾ ಏನು ಅನ್ನೋದು ನಿರ್ದೇಶನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಇವತ್ತಿಲ್ಲಿ, ನಾಳೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಮಾಡ್ಬೇಕಂತ ಒಂದು ಕರೆ ಕೊಟ್ಟಿರೋದ್ರಿಂದ ನಾವು ಇದನ್ನ ಬಂದಿದ್ದೇವೆ. ಸೊ ನನ್ನ ಅನಿಸಿಕೆ ಪ್ರಕಾರ ಸರ್ಕಾರ ಮಟ್ಟದಲ್ಲಿ ಇದು ಆದಷ್ಟು ಬೇಗ ಇವತ್ತು ಇಲ್ಲ ನಾಳೆ ಒಳಗಡೆ ಅವರು ನಮ್ಮ ಕರೆಸಿ, ದಯವಿಟ್ಟು ನಮ್ಮ ಸಂಘದವ್ರನ್ನ ಕರೆಸಿ ನಮ್ಮ ಸಮಸ್ಯೆಗಳನ್ನ ಆಲಿಸಿ ಒಂದು ಪರಿಹಾರ ನೀಡುತ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಸೊ ನಮಗೂ ಕೂಡ ಈ ಒಂದು ಮುಷ್ಕರದಲ್ಲಿ, ಯಾಕಂದ್ರೆ ನಾವು ಒಬ್ರು ಸರ್ಕಾರಿ ನೌಕರರಾಗಿರೋದ್ರಿಂದ ಈ ತರ ಮುಷ್ಕರ ಮಾಡೋದು ನಮಗೂ ಒಂದ್ ರೀತಿ ಎಲ್ಲೋ ಮುಜುಗರ ಆಗಿದೆ. ಬಟ್ ನಮ್ಗೆ ಬೇರೆ ಅನಿವಾರ್ಯ ಆಗೋಗಿದೆ. ನಾವು ಅನೇಕ ಬಾರಿ ಸಂಘದಿಂದ ಮನವಿ ಕೊಟ್ಟಾಗ್ಲೂ ಸಹ ನಮ್ಮ ಯಾವುದೇ ನಮ್ಮ ಇವರು ನಮ್ಮ ಸಚಿವರ ಗಮನಕ್ಕಾಗ್ಲಿ ಮುಖ್ಯಮಂತ್ರಿಗಳ ಗಮನಕ್ಕಾಗ್ಲಿ ತಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಮ್ಗೆ ಆ ಕಡೆಯಿಂದ ಯಾವುದೇ ರೀತಿ ಸ್ಪಂದನೆ ಸಿಗದೇ ಇದ್ರಿಂದ ಅನಿವಾರ್ಯವಾಗಿ ನಾವು ಇದನ್ನ ಮಾಡ್ಬೇಕಾಗಿದೆ. ಮೌನ ಪ್ರತಿಭಟನೆ ಮಾಡ್ತಾ ಇದೀವಿ. ದಯಮಾಡಿ ನಮ್ಗೆ ಒಂದು ನ್ಯಾಯ ಒದಗಿಸ್ಕೊಡಿ ಅಂತ ನಾವು ಈ ಮೂಲಕ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಅವ್ರಿಗೆ ಮನವಿ ಮಾಡ್ಕೊಂತೀನಿ, ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.